ಅಂತಂದ್ರೆ ಇಲ್ಲಿ ಕುರಿಗಳು ಇರ್ತಾವಲ್ಲ, ಇವು ಅಂತಃಕರಣ ವೃತ್ತಿಗಳು. ಯವ್ವ, ಇವು ಕುರಿಗಳು ಹುಡುಗರು ಅದಾವಲ್ಲ, ಇವು ಅಂತಃಕರಣ ವೃತ್ತಿಗಳು. ಯಾವಾಗ ಅಂತಃಕರಣ ವೃತ್ತಿಗಳು ಚೇಂಜ್ ಚಂಚಲಂತೆ ಆಗ್ತಾ ಗೊತ್ತಾಗಂಗಿಲ್ಲ, ಯಾವಾಗ ವೈರಾಗ್ಯ ಬರ್ತದ ಗೊತ್ತಾಗಂಗಿಲ್ಲ, ಯಾವಾಗ ತಿತಿಸ್ಥೆ ಬರತ್ತದ ಗೊತ್ತಾಗಂಗಿಲ್ಲ. ಅಪ್ಪ ಸಿದ್ಧಾರೂಢ ಜ್ಞಾನ ನಿಧಿ ಬಂದಲ್ಲ, ಅವು ಅಂತಃಕರಣ ವೃತ್ತಿಗಳು, ಇವು ಏನು ಅರ್ಷಡ್ ವರ್ಗಗಳು, ಇವು ಸಾಧನ ಚತುಷ್ಟಗಳು ಹೆಂಗಿರ್ತಾವ ಅಂದ್ರೆ ಜ್ಞಾನ ತಿತಿಕ್ಷ ಬಂತು ಅಂತಂದ್ರೆ ಅವೆಲ್ಲ ಶಾಂತ ಆಗಿರ್ತಾವ ಅಂತ ಶಾಸ್ತ್ರ ಹೇಳ್ಕೊಂಡು ಬರ್ತದ. ಅಪ್ಪ ಸಿದ್ಧಾರೂಢ ಇಷ್ಟೆಲ್ಲ ಹೇಳ್ದ. ಹೇಳುವ ತಾತ್ಪರ್ಯ ಏನಂತಂದ್ರ, ವ್ಯಾಘ್ರ ಅಂತ ಜನ್ಮ, ವ್ಯಾಘ್ರ ಜನ್ಮವ ಕಳಿಸಿದಿ ಸಿದ್ಧ, ಶೀಘ್ರದಿ ತವ ಪದ ಕರೆಸಿದಿ ಸಿದ್ಧ, ಗುರುನಾಥ ಆರೂಢ ಮಾಡಿಸಿದಿ ಸಿದ್ಧ. ಯಾಕೆ ಈ ಮಾತು ಹೇಳಿದ್ರು ಅಂತಂದ್ರ, ಭಗವಂತಗೆಲ್ಲ ಗೊತ್ತಿರ್ತೈತ್ರಿ ಮುಂದಿನ ಜನ್ಮ ಏನು ಬರ್ತಾ ಇದ. ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರುನಾಥ ಆದಂಥವನಿಗೆ ಮುಂದಿಂದನು ಗೊತ್ತಿರ್ತದ, ಹಿಂದಿಂದನೂ ಗೊತ್ತಿರ್ತದ. ಸಮರ್ಥ ಸದ್ಗುರುನಾಥ ಆಗೇ ಭೂಮಿಗೆ ಬಂದಿರ್ತಾನವ. ಹಿಂಗೋ ಪ್ರಸಂಗದೊಳಗ ಅಪ್ಪ ಸಿದ್ಧಾರೂಢಪ್ಪ ಕೈಲಾಸ ಮಂಟಪದೊಳಗ ಕುತ್ತಾಳಾಗ ಪರಮ ಶಿಷ್ಯರು ನಾಲ್ಕು ಮಂದಿ. ಮೇಘರಾಜ ಜೋರ ಮಾಡದಲ್ಲ ಇದು, ಇರ್ಲಿ, ಅವಂದು ಅಬ್ರಟ್ ಆಯ್ತು ಮಾಡ್ಲಿ, ಏನು ಮಾಡಕ್ಕೆ ಬರಂಗಿಲ್ಲ. ಅವ ಬಂದ್ರೆ ಇದು ನಡೀತದ ನಮ್ಮದು, ಮತ್ತು ಅವ ಬರಲಿಲ್ಲ ಅಂದ್ರೆ ಹಾ ಬೇಕು, ಅವನು ಬೇಕು. ಪರಮ ಶಿಷ್ಯರಾಗಿರ್ತಕ್ಕಂಥ ನಾಲ್ಕು ಮಂದಿ ಅಪ್ಪ ಸಿದ್ಧಾರೂಢ ಅಂತಾನ, ಇನ್ ಹ್ಯಾಂಗ ಮಾಡ್ಲಿ, ಇವ್ರ ಜನ್ಮರೇ ಕಠಿಣ ಅದ ಮುಂದಿಂದು, ಇವ್ರ ಜನ್ಮ ಕಳೀಲಿಲ್ಲ ಅಂತಂದ್ರೆ ನಾ ಗುರು ಆಗೋದಕ್ಕೆ ಯೋಗ್ಯ ಆಗಂಗಿಲ್ಲ ಅಂತ ಅಪ್ಪ ಮನುಷ್ಯ ನೋವು ಮಾಡ್ಕೊಂಡತ್ ನೋಡ್ರಿ. ಅಪ್ಪ ಏನಂದ, ಇವ್ರ ಹಿನ್ ಮುಂದಿನ ಜನ್ಮ ಬಹಳ ಕಠಿಣ ಬರಕತ್ತದ, ಅಂತೋ ಇಂಥೋ ಜನ್ಮ ಅಲ್ಲಿ ಇವ್ರದು, ಇನ್ ಹ್ಯಾಂಗ ಮಾಡ್ಲಿ ಅಂತ ಅಪ್ಪ ಸಿದ್ಧಾರೂಢ ಮನುಷ್ಯ ನೋವು ಮಾಡ್ಕೊಂಡಾಳಾಗ ಯಾವೋ ಒಬ್ಬ ಬಾಲಕ ಈ ಸ್ವಲ್ಪ ಇತ್ತಾಗ ಸರಿತೀರ ನೋಡ್ರವ, ಏನು ಆಯ್ತು ಅಂತಂದ್ರ, ಇನ್ನು ನನ್ನ ಶಿಷ್ಯರಿಗೆ ನನ್ನ ಭಕ್ತರಿಗೆ ಇಂಥ ಜನ್ಮ ಬರ್ತದಂದ ಬಳಕ ಆ ಜನ್ಮ ಹರಣ ಮಾಡಲಿಲ್ಲ ಅಂತಂದ್ರೆ ನಾ ಎಂಥ ಯೋಗ್ಯ ಗುರು ಆಗಕ್ಕೆ ಸಾಧ್ಯ? ಇದು ಹೆಂಗಾರ ಮಾಡಿದಕ್ಕೆ ಪರಿಹಾರ ಕೊಡಲೇಬೇಕಂತ ಅಪ್ಪ ಏನು ಮಾಡ್ದ ಗೊತ್ತಾ? ತಕ್ಷಣ ಆ ಕೈಲಾಸ ಮಂಟಪದೊಳಗೆ ಒಬ್ಬ ಬಾಲಕ ಉಪ್ಪು ಹಾಕಿ ಕುದಿಸಿರ್ತಾರಲ್ಲ ಅವಕ್ಕೇನು ಜ್ವಾಳ ಗೋಧಿ ಏನಂತಾರ, ಹಾಂ ಗುಗ್ರಿ ತಿಂತ ಪ್ಲೇಟ್ನ ಆಡ್ಕೋತ ಬರ್ತಿದ್ದಂತ. ಅಪ್ಪ ಜ್ಞಾನಮೂರ್ತಿ ಅವತಾರ ಆ ಹುಡುಗ ಬರ್ಕೋತ ಬರ ಅಪ್ಪ ಸಿದ್ಧಾಣ ಫಟ್ನೆ ಪ್ಲೇಟ್ ಹೊಡೆದಂತ ಅದಕ್ಕೆ ಅದೆಲ್ಲ ಕೈಲಾಸ ಮಂಟಪದ ಒಳಗೆ ಚೆಲ್ಲದಂತ. ಚೆಲ್ಲನ ಶಿಷ್ಯರಿಗೆ ಹೇಳಿದ್ರತ್ತ ನಾಲ್ಕು ಮಂದಿಗೆ. ಹೇಳ್ದಾಳಾಗ, ಏ ನೋಡ್ರು, ಅಂಬಾಗಲ ಹಚ್ಚಿ ಕೈ ಹಿಂದೆ ಕಟ್ಟಿ ನ್ಯಾಲಿಗೆ ಹಚ್ಚಿ ನೆಕ್ಕಿ ಇವೆಲ್ಲ ಗುಗ್ಗುರು ತಿನ್ಬೇಕು ನೋಡ್ರಿ ಅಂತಂದಗಳಿಗೆ ಕೈಲಾಸ ಮಂಟಪದ ಮಂದಿ ತುಂಬಿತ್ತು. ಅವಾಗ ಸಿದ್ಧಾರೂಢಪ್ಪನ ಪರಮ ಶಿಷ್ಯರರು ಅಪ್ಪಗೆಂದು ಹೊಳ್ಳಿ ಯಾರು ಉತ್ತರ ಕೊಡ್ತಿದ್ದಿಲ್ಲ, ಏನಂತ ಕೇಳ್ತಿದ್ದಿಲ್ಲ. ಯಾಕಂದ್ರೆ ಅಪ್ಪ ಹೇಳ್ಯಾನಂದ್ರೆ ಇದು ವೇದ ವಾಕ್ಯ, ಇದ್ರೊಳಗೆ ಏನೋ ರಹಸ್ಯ ಇರ್ಬೇಕಂತೇಳಿ ಅವರೆಲ್ಲರೂ ಹಿಂದೆ ಕೈ ಕಟ್ಟಿ ಅಂಬಾಗಲ ಹಚ್ಚಿ ನೆಕ್ಕಿ ತಿನ್ನಕತ್ರಂತ. ನಾಲ್ಕು ಮಂದಿ ನೆಕ್ಕಿ ನೆಕ್ಕಿ ಗುಗ್ಗುರಿ ತಿಂದ್ರತ್ತ. ತಿಂದಗಳಿಗೆ ಯಾರೋ ಒಬ್ರು ಬಂದ್ರತ್ತ, ಕೊತ್ರು ಇವ್ರು ನಾಲ್ಕು ಮಂದಿ ತಿಂದು ಕೊತ್ರು. ಕೊತ್ತಾಳಾಗ ಯಪ್ಪ ಆಪ್ತ ಅಂಗಸ್ಥಾನ ಸದ್ಭಾವದಿಂದ ನಿಮ್ಮ ಪರಮ ಶಿಷ್ಯರು ಸೇವಾ ಮಾಡ್ತಿದ್ರು, ಇಂಥ ಪ್ರಸಂಗದೊಳಗೆ ಎಷ್ಟು ಮಂದಿ ಒಳಗ ನ್ಯಾಲಿಗೆ ಹಚ್ಚಿ ಗುಗ್ಗುರು ತಿನ್ಸಿರಿಯಪ್ಪ, ಅವ್ರಿಗೆ ಹೆಂಗ ಅನಿಸಿರಂಗಿಲ್ಲ ಮನುಷ್ಯಗೆ ಅಂದ. ಅಪ್ಪ ಹೇಳ್ತಾನ, ಮಗನ ನನ್ನ ಭಕ್ತರದು ಭಾವನೆ ನನಗೆ ಗೊತ್ತಿರ್ತದೋ, ನನ್ನ ಭಕ್ತರದು ಜನ್ಮ ಮುಂದ ಎಮ್ಮಿ ಜನ್ಮ ಬರೋದಿತ್ತಲ್ಲ, ಏ ಮಗನ ನನ್ನ ಭಕ್ತರ ಮುಂದೆ ಆ ಕಷ್ಟ ಭೋಗಿಸಬೇಡ್ದಂತೇಳಿ ನಾ ಅವ್ರಿಗೆ ಗುರುವಾಗಿ ಬಂದದಕ್ಕ ಇದೊಂದು ಅವಕಾಶ ಸಿಕ್ಕದ ಮಗನ, ಅದಕ್ಕೆ ಮುಂದಿನ ಜನ್ಮ ಎಮ್ಮಿ ಬರೋದೇನದ, ಇದೇ ಜನ್ಮದ ಎಮ್ಮಿ ಕಳೆದ ಮುಕ್ತಿ ಕೊಟ್ಟಿಲ್ಲ ಏ ಮಗನ ಅಂದ್ರತ ಸಿದ್ಧಾರೂಢರು. ಮುಂದೆ ಬರೋ ಎಮ್ಮಿ ಜನ್ಮ ಈಗ ಕಳೆದ ನಮ್ಮ ಅಪ್ಪ ಸಿದ್ಧಾರೂಢ ನೋಡ್ರಿ. ಸಿದ್ಧಾರೂಢಪ್ಪ ನಂಬುದ್ರೆ ಕೈ ಬಿಡ್ತಾನ, ಮುಂದೆ ಬರಂತ ಜನ್ಮನೇ ಕಳೆದನಂತಂದ ಬಳಕ ಈಗ ಬರೋ ಕಷ್ಟ ಕಳೆಯಂಗಿಲ್ಲೇನ್ರಿ ನಮ್ಮ ಅಪ್ಪ ಸಿದ್ಧಾರೂಢ? ಆ ಏನು ಬೇಡ್ತ್ರಿ ಬೇಡ್ರಿ, ಏನು ಕೇಳ್ತ್ರಿ ಕೇಳ್ರಿ, ಅಪ್ಪನ ಬಲ್ಲಿ ಅದಾದ ಶಕ್ತಿ. ಆದ್ರೆ ನಾವು ಬೇಡವಲ್ಲ, ಬೇಡವಿನ ಅಭವ ನಿಮ್ಮಳು ಭವ ಭವಂಗಳು. ಬೇಡ ಅಂದ್ರೆ ಬೇಡ್ತಾವಪ್ಪ ಇವು, ಮಳೆ ಬರಲಿ, ಕಬ್ಬ ಬೆಳೀಲಿ, ರೊಕ್ಕ ಬರಲಿ, ಹೂವಾ ಇವಕ್ಕೂರ್ ಕೇಳೋದು ನೋಡಿ ನಮ್ಗೆ ಹಾರ್ಟ ಆಗ್ತದ. ಇವು ಕೇಳೋದ್ರಿಂದ ನಮಗೇನು ಪ್ರಯೋಜನ ಆಗಂಗಿಲ್ಲವ. ಬೇಡ. ಅರೇ ಸದ್ಗುರುನಾಥ, ಇನ್ನೊಂದು ಜನ್ಮ ಇದ್ದದ್ದೇ ಖರೆ ಆದ್ರ ಸದ್ಗುಣಗಳ ಪ್ರಾಪ್ತಿ ಕೊಡು, ಒಳ್ಳೆ ಜ್ಞಾನ ಕೊಡು, ಒಳ್ಳೆಯ ಮಹಾತ್ಮರ ಸೇವಾ ಮಾಡುವಂತ ಸದ್ಬುದ್ಧಿ ಕೊಡು. ಇದು ಬೇಡ್ತೀನಂತ ಬೇಡದ್ರ ನಮ್ಮ ಜನ್ಮ ಮುಕ್ತ ಆಗ್ತದ. ಯಾಕಂತಂದ್ರೆ ಬದುಕು ಬಂದದ ಅದಕ್ಕೆ ರೀ. ಎಲ್ಲಿ ತನಕ ಹೊಲ ಮನಿ ಎಲ್ಲಿ ತನಕ ಇರ್ತಾವ? ಭಾಳ ಅಂದ್ರೆ ಐವತ್ತು ವರ್ಷ ಅರವತ್ತು ವರ್ಷ. ಮುಂದ ಮಕ್ಕಳು ಮಕ್ಕಳಿಗೆ ನಾವು ಹೊಲ ಮನೆ ಕೂಡಲಿಲ್ಲ ಒದ್ದರ ಕಸ್ಕೋತಾವು. ಹಾ, ನೀವೆಲ್ಲೇ ಜಿಪ್ಪಣತನ ಮಾಡಿ ಹಿಂಗೆ ಹಿಡ್ಕೋರಿ, ನಿಮ್ಮ ಬಚ್ಚಲು ಮೋರ್ಯಾಗಾರ ಕೆಡಿ ಕುತ್ತಿಗೆ ಹಚ್ಚಕ್ಕೆ ನಮ್ಮ ಅಪ್ಪಗೆ ಹಾರ್ಟ್ ಆಗ್ಯದಂತ ಹೆಬ್ಬಟ್ರೆ ಹೊತ್ಕೋತಾವು. ಹಾ, ಭಾಳ ಜಿಪ್ಪಣತನ ಮಾಡಬ್ಯಾಡ್ರಿ. ಹಾ, ಯಾಕಂತಂದ್ರೆ ಅವು ಮುಂದೆ ಉಪಾಧಿಗಳು ನಮ್ಮ ಜೀವಕ್ಕೆ ಕುತ್ತದಾವು. ಇವು ಬಂಗಾರ ಹೊಲ ಮನಿ ಏನದಾವ, ಸುಖಕ್ಕದಾವ ಏನವು, ಎದಕ್ಕದಾವು? ನಮ್ಮ ಪ್ರಾಣಕ್ಕೆ ಕುತ್ತದಾವವು. ಕೆಲ ಮಹಾತ್ಮರ ಪ್ರಾಣ ಎದಕ್ಕೆ ಹೊಂಟಾವ? ಇದಕ್ಕ ಹೊಂಟಾವವು.
ಮಹಾತ್ಮರು ಉಪಾಧಿಗಳು ಕಳ್ಕೊಂಡು ಬಂದಾರ ಅಂತ ಹೇಳ್ತಾವ, ಮತ್ತ ಬರ್ಲಿ ರೊಕ್ಕ, ಮತ್ತ ಬರ್ಲಿ ಬಂಗಾರ ಅಂತಾವ. ಎದಕ್ಕ ಅದು ಯಾಮೋ ಹಂಗದ ಅದು. ಎಲ್ಲಿ ತನಕ ನಾನು ನನ್ನದು ನಾನೀನೆಂಬುದು ಬಿಡರಿ ನರಕದ ಪ್ರಾಪ್ತಿ ಜ್ಞಾನಿಗಳ ಒಡನಾಡಿರಿ ಸಾನುಭಾವದ ಸುಖ ತಾನೇನು. ಅದೆಲ್ಲಿ ಬರ್ತದ? ಕೈ ಸಂಕಟ ಬರ್ತದಂತದು ಕೈಲಾಸ. ಜ್ಞಾನಿ ಸಂಕಟ ಗುದ್ದಾಡಿದ್ರ ಏನಾಗ್ತದ? ನೀನೇ ಪರಬ್ರಹ್ಮ ಅಂತೇಳಿ ಕೈಲಾಸ ಇಲ್ಲಿಗೆ ಬರ್ತದಂತ್ರಿ. ಹೌದಲ್ಲ? ಯಾಕಂತಂದ್ರ ಏನ್ರಿ ಬಾಳ ಸ್ವಾಮಿಗಳು ಮಳಿನೇ ತೊಗೊಂಡು ಬಂದ್ರೇನು? ಅಡಿಗೆಲ್ಲ ಆಗೈತ್ರಿ ದಾಸೋಗದು. ಇವತ್ತೇನು ಹೊತ್ತು ತಕ್ಕ ನಡೀತದ. ಒಂದು ಊರಿ ಪುರಾಣಕ್ಕೆ ಹೋಗಿದ್ದೆ. ಏನ್ ಏ ಒಂದು ಊರಿ ಪುರಾಣಕ್ಕೆ ಹೋದಾಗ ಏನಾಗಿತ್ತಂದ್ರ, ಅವಾಗೆಲ್ಲ ನನಗೆ ಇವೆಲ್ಲ ಚಂದ ಏ ಲಕ್ಷ ಕೊಡ್ರಿ ಕಡೆ. ಅವಾಗಿನ ನಮ್ಮ ಎಲ್ಲ ಜಟಾಧಾರಿಗಳಿದ್ದೇವು ನಾವು, ಚಂದ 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 ಇಲ್ಲಿ ತಗೊಯ್ದೀವು. ಏನಂತೀರಕ್ಕ ಅವ್ವ ಚಂದ ಇದ್ದೀವಿ ಹೇಳ್ತೀನಿ. ನಾನು ಚಂದ ಕೈ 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 ಮಾಡಿ ಪ್ರವಚನ ಮಾಡಕತ್ತಿದ್ದೆ. ಅದ್ರ ಒಬ್ಬಾಕಿ ಅವು ಏನು ಏನಾಗಿತ್ತೇನೋ ಅಳ್ಳಕತ್ತ ಕಣ್ಣ ನೀರು ಧಾರಾಕಾರ ಸುರ್ಯಾಕತ್ತು, ಧಾರಾಕಾರವಾಗಿ ಕಣ್ಣ ನೀರು ಸೋರಾಕತ್ತು. ಹೇಳ್ತೀನಿ, ನನಗ ಕಣ್ಣ ನೀರು ತಾಳಿಲ್ಲ, ನನಗ ಉಕ್ಕಿ ಬತ್ತು. ಎಷ್ಟು ಮಂದಿ ತಿಳಿಲಿಲ್ಲ ಅಂದ್ರೆ ನನ್ನ ಪ್ರವಚನ ಈಕಿ ಒಬ್ಬಾಕಿಗೆ ತಿಳಿದದಲ್ಲ ಯಪ್ಪ ಅಂತ ನಾನು ಅಳ್ಳಕತ್ತೆ. ಲಾಸ್ಟಿಗೆ ಬಂದಳು, ಯವ್ವ ಯಾಕೆ ಅಳಕತ್ತಿ ಯವ್ವ ಅನ್ನ ಯಾಕೆ ಅಳಕತ್ತೀವ ಅಂತ ಕೇಳಿದೆ. ಯಾಕಿಲ್ಲಪ್ಪ ನಿನ್ನ ಗಡ್ಡ ನೋಡಿ ಅದಕ್ಕೆ ಅಳಕತ್ತಿದ್. ಯಾಕೆ ನನ್ನ ಗಡ್ಡ ನೋಡಿ ನೀ ಯಾಕೆ ಅಳಕತ್ತೀವ? ನೀ ಬರಕಿಂತ ಪೂರ್ವದೊಳಗೆ ಒಂದು ನಾಲ್ಕು ದಿನದ ಹಿಂದೆ ನಂದು ಹೊಂತಿನ ಗಡ್ಡ ಸತ್ತಿತ್ತು, ನಿನ್ನ ಗಡ್ಡ ನೋಡಿ ನೆನಪಾಗಿ ನನ್ನ ಹೊಂತಿನ ನೆನಪಾಗಿತ್ತು ನೋಡು. ನಾ ಏನ್ ತಿಳ್ಕೊಂಡಿದ್ದೆ, ನನ್ನ ಪರಿಚಯ ಮಾತು ಕೇಳಕ್ಕಿರು ಅಕ್ಕಿ ಏನಂದಳು, ನಿನ್ನ ಗಡ್ಡ ನೋಡಿ ನಾನು ಹೊಂತ ನೆನಪಾಗ್ಯದ ಅಂದಳು ಅಕ್ಕಿ. ಯಾಕ ಅನಂತ ಸಂಸ್ಕಾರ ಇರ್ತೈತೆ ನೋಡ್ರಿ ಅದು. ಅನಂತ ಸಂಸ್ಕಾರ ಇದ್ದ ಮನುಷ್ಯಗ ಏನು ಮಾಡಿದ್ರು ಹೋಗಂಗಿಲ್ಲ, ಅದು ಬಹಳ ಕಠಿಣವಾಗಿ ಇರ್ತದ. ಅದು ಕಠಿಣವಾಗಿ ಇರ್ತಕ್ಕಂಥ ಆ ಮನಸ್ಸು ಏಕಾಗ್ರತೆಗೆ ತರಬೇಕಾದ್ರೆ ಬಲಿಷ್ಠ ಜ್ಞಾನ ಬೇಕು ರೀ. ಬಲಿಷ್ಠ ಜ್ಞಾನ ಇಲ್ಲದೆ ಯಾವ ಕೆಲಸ ಆಗಂಗಿಲ್ಲ.
ಯಾಕಂತಂದ್ರ ವೃತ್ತಿ ಅಂತಃಕರಣಗಳು ಹಂಗ ಅದಾವ. ಯಾಕಂದ್ರೆ ಭಾವನೆಗಳು ಹೆಂಗಿರ್ತಾವ ಅಂತಂದ್ರೆ ಸ್ವಾಭಾವಿಕವಾಗಿ ಹುಟ್ಟದ ಗಳಿಗೆಗೆ ಅವು ಅಂತಃಕರಣಕ್ಕೆ ಸಂಸ್ಕಾರ ಇರಂಗಿಲ್ಲ ನೋಡ್ರಿ. ಅಂತಃಕರಣಕ್ಕೆ ಸಂಸ್ಕಾರ, ವೃತ್ತಿಗಳಿಗೆ ಸಂಸ್ಕಾರ ಇದ್ದದ ಮನುಷ್ಯ ಯಾವ ಉಪಾಧಿಗಳಿಗೆ ಯಾವ್ದು ಗೊಡವಿಗೆ ಹೋಗಂಗಿಲ್ಲವ. ಯಾಕಂತಂದ್ರ ಅವ ಬಲಿಷ್ಠ ಪರಮಾತ್ಮನ ನಾಮಸ್ಮರಣೆದೊಳಗೆ ಇರ್ತಾನ, ಅವನ ಮನಸ್ಸು ಏಕಾಗ್ರತೆಯಾಗಿರ್ತದ. ಅಂತ ಸಮರ್ಥ ಯೋಗಿಗಳ ಸಂಘ ಮಾಡಿ ಸಮರ್ಥ ಸಜ್ಜನರ ಸಂಘ ಮಾಡುವುದೇ ಖರೆ. ಆದ್ರ ನಮ್ಮ ಬದುಕು ಏನಾಗ್ತದ? ಧನ್ಯ ಆಗ್ತದ. ಧನ್ಯ ಆಗಬೇಕಾಗಿತ್ತು ಅಂತಂದ್ರೆ ಏನು ಮಾಡ್ಬೇಕಂತಂದ್ರ ಮಹಾತ್ಮರ ಬಲ್ಲಿ, ಯೋಗಿಗಳ ಬಲ್ಲಿ, ಸತ್ಪುರುಷರ ಬಲ್ಲಿ ಸದಾಕಾಲ ಅವರ ಸಂಘ ಮಾಡಲೇಬೇಕು. ಸಜ್ಜನರ ಸಂಘೋ ಹೆಜ್ಜೆಯೂ ಸವದಂತೆ, ದುರ್ಜನರ ಸಂಘೋ ಬಚ್ಚಲ ನೀರಿನಂತೆ. ಮಹಾತ್ಮರ ಸಂಘ ಮಾಡೋದ್ರಿಂದ ಏನಾಗ್ತದ ಅಂತಂದ್ರ, ಹಿಂಗೋ ಮಳಿ ಹತ್ತಿತ್ತು, ಅವ್ರವ್ವ ಹೇಳಿದ್ದಳು, ನೋಡಪ್ಪ ಕುರಿಯರೇ ಮಾರಾಟಕ್ಕೆ ತೊಗೊಂಡು ಹೊಂಟೀನಿ ಮುದೋಳ ಸಂತಿ, ಅಲ್ಲ ಜಮಖಂಡಿ ಸಂತಿ. ಮುದೋಳ ಅಂದ್ರೆ ಮತ್ತೆ ಮೂವತ್ತು ರೂಪಾಯಿ ಹೆಚ್ಚಾತದ. ಆಗಿನ ಕಾಲಕ್ಕೆ ನಡ್ಕೋತ ಹೋಗ್ಬೇಕಲ್ಲ. ಕುರಿ ತಗೊಂಡು ಹೊಂಟಿದ್ದ. ಕುರಿ ತಗೊಂಡು ಹೋಗುವಾಗ ಅವ್ರವ್ವ ಒಂದು ಮಾತು ಹೇಳಿದ್ಳು, ನೋಡಪ್ಪ ಎಲ್ಲಿ ನಿನಗೆ ಹೊತ್ತು ಮುಣುಗುತ್ತದ ಅಲ್ಲೇ ನೀ ವಾಸ ಮಾಡು, ಹೊತ್ತು ಮುಣುಗದ ಬಳಕ ನೀ ಹೊರಗೆ ಎಲ್ಲಿ ಹೋಗಬೇಡ, ಅಲ್ಲೇ ಇರುವಂತೆ ಏನು ಹೇಳಿದ್ದಳು? ಈ ಮಾತು ಹೇಳಿದ್ರು. ಆಗ್ಲಿ ಅಂದ. ಕುರಿ ಹೋಗಿ ಜಮಖಂಡಿ ಸಂತ್ಯಾಗ ಮಾರ್ದ. ಆಲ್ವಾಳ ಸನಿ ಬರುವಾಗ ಒಬ್ಬ ಪತ್ತಾರ್ ಗಂಟೆ ಬಿದ್ದ ಇವನ ಸಂಗಾಟ. ಯಾರು? ಪತ್ತಾರ್. ಪತ್ತಾರ್ ಅಂತಂದ್ರೆ ಅವ ಯಾ ಏನು ಕೆಲಸ ಮಾಡ್ತಾನವ? ಆ ಅಕ್ಕಂದೇನ ಬಿಟ್ಟಿಲ್ಲ ಅಂತ ಹೌದೇನವ ಅವನ? ಹಾಂ. ಈ ಬಡಿಗೆ ಬಡಿಗೆ ಏನು ಮಾಡ್ತಾನ? ಟೈಮ್ ವೇಸ್ಟ್ ಆಗ್ತದಂತೇಳಿ ಮಕ್ಕಳದು ಬಡಿಗೆ ಹಗರಲ್ಲೋ ಹೇಳ್ತೀನಿ. ನಾವು ಹೇಳಿದ್ಳು, ಎಲ್ಲಿ ನೀನು ಹೊತ್ತು ಮುಣುಗುತ್ತದ ಅಲ್ಲೇ ವಿಶ್ರಾಂತಿ ಮಾಡಪ್ಪ, ಆ ಟೈಮ್ ಬಿಟ್ಟು ಮತ್ತೆ ನೀ ಎಲ್ಲಿ ಹೋಗಬೇಡ ಅಂದಾಳಾಗ ಇವ ಪತ್ತಾರ ಗಂಟೆ ಬಿದ್ದ. ಪತ್ತಾರನ ಬಲ್ಲಿ ಒಂದಿಷ್ಟು ಬಂಗಾರ ಬೆಳ್ಳಿ ರೊಕ್ಕಿದ್ದೆವು. ಇವ ಕುರಿ ಮಾಯಿದ್ರ ಕುರಿ ಮಾರಿರ್ತಕ್ಕಂಥವ್ನಿ ಬಲ್ಲಿ ಅವನ ಬಲ್ಲಿ ಒಂದಿಷ್ಟು ಬೆಳ್ಳಿ ದುಡ್ಡು ಏನೋ ಒಟ್ಟು ದುಡ್ಡು ಇದ್ದೆವು. ಬಂದ ಪತ್ತಾರ ಆಲ್ಬಾಳ ಸನಿ ಬಂದರು, ಹೊತ್ತು ಮುಣುಗುತ್ತು. ಎಲ್ಲಿಗೆ ಹೊಂಟಿವೋ? ನಾ ಮುತ್ತರ್ಕೊಂಡು, ಏ ನಾನು ಮುತ್ತರ್ಕೊಂಟೀನಿ, ಭಾಳ ಚಲೋ ಆಯಿತು, ಯಾರು ಜೋಡಿದ್ದಿತ್ತಿಲ್ಲ, ಬಂಗಾರ ಬೆಳ್ಳಿ ದುಡ್ಡು ಭಾಳ ಅದಾವ, ನೀವು ಧೈರ್ಯ ಬತ್ತು ನಂಗಂತ ಬೆನ್ನ ಹತ್ತಿ ಬತ್ತಿದು, ಬೆನ್ನ ಹತ್ತಿ ಬತ್ತು. ಬಂದ ಗಳಿಗೆ ಹೊತ್ತು ಮುಣುತ್ತ ಪಕ್ಕನೆ ಅವ ಅಂದ, ನೋಡ್ರಿ, ನಮ್ಮವ್ವ ಹೊತ್ತು ಮಣಿಗೆ ಎಲ್ಲಿ ಹೋಗ್ಬೇಡ ಅಂದಾಳ, ನಾ ಈಗ ಈ ಗಿಡದ ಬಡ್ಡಕ್ಕೆ ಮನ್ಕೋವ. ಇವನಿಗೆ ಎದಿ ದಸ್ ಅಂತಪ್ಪ, ಇಟ್ಟು ರೊಕ್ಕ ಇಟ್ಟು ಬಂಗಾರ ಇಟ್ಟು ಬೆಳ್ಳಿ ಇತ್ತಲ್ಲ ಇವನು ಪತ್ತರ್ನ ಬಲಿ ಇದು ದಸ್ ಅಂತು. ಇನ್ನು ಹ್ಯಾಂಗೆ ಮಾಡ್ದು ಮರಯ ಇಟ್ಟವ ಕಳ್. ಆಗಿನ ಕಾಲಕ್ಕೆ ಕಳ್ಳರ ಹಾವಳಿ ಭಾಳ ನೋಡ್ರಿ. ಇನ್ನು ಹ್ಯಾಂಗೆ ಮಾಡ್ಲಿ ಅಂತ ಇದು ಗಿಡ ಹತ್ತಿ ಕೂತತ್ತು, ಇದು ಪತ್ತಾರ ಎಲ್ಲ ಇಟ್ಕೊಂಡು ಮ್ಯಾಲ ಹೋಗಿ ಹತ್ತಿತ್ತು ಕೂತಿತ್ತು. ಗೊತ್ತಗಳಿ ಕಳ್ಳರಿಗೇನು ಗೊತ್ತ ಬಂಗಾರ ಬೆಳ್ಳಿ ದುಡ್ಡ, ಅವು ದುಡ್ಡ ದುಡ್ಡು ಅವು ಅವಾಗೆಲ್ಲ ಈಗ ಹಿಂಗೆ ಅರ್ಬಿ ಕಾಗದಂತ ದುಡ್ಡು ಇದ್ದಿತ್ತಿಲ್ಲ ಅವಾಗ. ತೂತಿನ ದುಡ್ಡ, ಜರ್ಮನ್ ದುಡ್ಡ, ತಾಮ್ರದ ದುಡ್ಡ, ಅವು ಜ ಏನೇನೇ ಇದು ಬಂದ್ರು ಕಳ್ರು ರಾತ್ರಿ ಹೇಳ್ತೀನಿ, ಓಯ್ ಯಾನ್ರಿ ಅಂದ, ಏನು ನಿನ್ನ ಬಲ್ಲಿ ಅದಾವ ಕೊಡ್ತೇವೇನು ಹೊಟ್ಯಾಗ ಚಾಕು ಹಾಕತ್ತೆ ಅಂತ ಕೇಳಿದ್ರು. ಏನು ಮಾಡಬೇಡ್ರಿ ಅಪ್ಪ, ನಿಮಗೇನು ಬೇಕು ಕುರಿ ಮಾರೋದು ದುಡ್ಡು ಅದಾವ ಇವು ತಗೋರಿ ಅಂತಂದು. ನೋಡ್ತಾವ ಇವು, ಇವು ಬಂಗಾರದೋ ಏನು ಬೆಳೆದೋ ತಾಮ್ರದೋ ಅಂತಂದ್ರು ಅವ್ರು ಕಳ್ರು. ಏ ಹೇಳ್ತಾ ಹೊಟ್ಟೆ ಚೊಂಚ ಅಂತ ಕೇಳಿದ್ರು. ಯಪ್ಪ ಇವು ಬಂಗಾರದದೋ ಬೆಳೆಯೋದೋ ನನಗೆ ಗೊತ್ತಿಲ್ಲ, ಆದ್ರೆ ಮ್ಯಾಲ ಪತ್ತರ ಅದನ್ನ ಪತ್ತರ ಕೇಳ್ರಿ ಅಂದೇವ. ಇವು ಬಂಗಾರದದವೋ ಬೆಳ್ಳಿ ಅದವೋ ಏನ್ ಜರ್ಮನ್ ದುಡ್ಡು ಅದವೋ ನನಗರ ಗೊತ್ತಿಲ್ಲ, ಮ್ಯಾಲ ಆದ್ರ ಪಕ್ಕ ಪತ್ತರ ಅದನ ಪಕ್ಕರ ಕೇಳ್ರಿ. ಅವ ಯಪ್ಪ ನಾ ಸತ್ತು ಯಪ್ಪ ಅಂತವನು ಸಂಗ ಮಾಡು ಯಪ್ಪ, ಏ ಏ ಇಳಿತಾಳ ಇಳಿತಾಳ ಅಂತ ಬಂತು. ಏನದಾವ ಕೊಡ್ತೇವಲ್ಲ, ಅದ್ರ ಬಲಿದ್ರು ಕಸ್ಕೊಂಡು ಹೋದ್ರು, ಇದ್ರ ಬಲಿದ್ರು ಕಸ್ಕೊಂಡು ಹೋದ್ರು. ಯಾಕೆ ಮಾತು ಹೇಳ್ದ ಅಂತಂದ್ರೆ ಸಜ್ಜನರ ಸಂಘ ಭಾಳ ಉತ್ತಮ ರೀ ಅವ್ವ. ಇಂಥ ಕೊರ್ದ ಅಲ್ಲದ ಸಂಘ ಮಾಡಿದೆ ಅಂದ್ರೆ ಯುದ್ಧದ್ದು ಇಲ್ಲದ ಎಲ್ಲ ಕಸ್ಕೊಂಡು ಹೋಗ್ತಾವ. ಅದಕ್ಕೆ ಹೇಳೋದು ತಾತ್ಪರ್ಯ ಏನು ಅಂತಂದ್ರೆ, ಜೀವನದೊಳಗೆ ನಾವೇನಾದ್ರೂ ಭೀ ನಾವು ಸಂಪಾದಿಸಿಕೊಳ್ಳಲೇಬೇಕಾಗಿತ್ತು ಅಂತಂದ್ರೆ ಉತ್ತಮರ ಸಂಘ, ಮಹಾತ್ಮರ ಸಂಘ, ಸತ್ಪುರುಷರ ಯೋಗಿಗಳ ಸಂಘ ಅಂತ ಹೇಳ್ತಾರೆ ಪುಣ್ಯಾತ್ಮರೇ. ಅದಕ್ಕೆ ನಮ್ಮ ಬದುಕಿನೊಳಗೆ ನಾವು ಏನಾದರೂ ಭೀ ಪಡ್ಕೊಲೇಬೇಕಾಗಿತ್ತಂದ್ರೆ ಜಗದ್ಗುರು ಸಿದ್ಧಾಡಪ್ಪನ ಸಂಘ ಮಾಡೋದೇ ಖರೆ ಆಗಿತ್ತಂದ್ರೆ ನಮ್ಮಪ್ಪ ಸಿದ್ಧಾರೂಢ ನಮಗೆ ಏನು ಮಾಡ್ತಾನ, ಒಳ್ಳೆಯ ಜ್ಞಾನದ ಮಾರ್ಗ ಕಡೆ ಕರ್ಕೊಂಡು ಹೋಗಿ ನಮ್ಮ ಒಳ್ಳೆಯ ಉನ್ನತವಾದ ಉತ್ತಮರ ಸಂಘದೊಳಗೆ ಬಿಟ್ಟು ನಮ್ಮ ಮೋಕ್ಷ ಎಂಬುದು ದಯಪಾಲಿಸ್ತಾನ ಎಂಬುದು ಸತ್ಯ ಮಾತಾಯ್ತು ಪುಣ್ಯಾತ್ಮರೇ. ಅದಕ್ಕೆ ಟೈಮ್ ಆಗೋದ್ರಿಂದ ಮತ್ತು ನಾಳೆ ಯಥಾಸ್ಥಿತಿದಿಂದ ಮತ್ತು ಸಿದ್ಧಾಡಪ್ಪನ ನಾಳೆ ಯಾವ ದೃಷ್ಟಾಂತ ಬರ್ತದಂತ ನೋಡೋಣ. ಮಳೆ ಮತ್ತೆ ನಾಳೆ ಒಂದಿನ ಐತಿ, ನಾಳೆ ಒಂದು ಮುಗೀತಂದ್ರೆ ಮಳೆ ಇಲ್ಲ, ಶ್ರಾವಣ ಮುಗಿಯತ್ತಕ್ಕ ಭರ್ಪೂರ್ ಜಾತ್ರೆ ಮಾಡೋಣ.